ಬಂದ್ರೆ ಥೂ ಅಂತ ಉಗೀಬೋದು, ನೀವು ಯಾರು ಬರ್ತಿಲ್ವೇ?
ಶಬಾಷ್ ರಂಗಣ್ಣವರೇ, ಶಬಾಷ್. ಇದು ಬೇಕಾಗಿದ್ದಿದ್ದು. ಒಬ್ಬ ಪತ್ರಕರ್ತ ಮಾಡಬೇಕಾಗಿರುವಂತಹ ಕೆಲಸ ಇದೇ ರೀತಿಯಾಗಿರುವಂಥದ್ದು. ಪ್ರಶ್ನಿಸಬೇಕಾದಂಥದ್ದು ಪತ್ರಿಕೋದ್ಯಮದಲ್ಲಿರುವಂಥ ಪ್ರತಿಯೊಬ್ಬ ಪತ್ರಕರ್ತನ ಕರ್ತವ್ಯ. ಈ ಕೆಲಸ ನೀವು ಮಾಡಬೇಕಾಗಿತ್ತು. ಈಗಲಾದರೂ ಕೊನೆಯ ಪಕ್ಷ ಭಾರತೀಯ ಜನತಾ ಪಕ್ಷದವರಿಗೆ ಉಗಿದು ನಿಮಗೆ ಟವಲ್ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಈ ಕೆಲಸ ಪ್ರತಿಯೊಂದು ಸ್ಯಾಟಲೈಟ್ ಚಾನೆಲ್ಗಳು ನೀವು ಮಾಡಬೇಕಾಗಿತ್ತು. ಈಗಲಾದರೂ ಕೊನೆಯ ಪಕ್ಷ ಬಿಗ್ ಬುಲೆಟಿನ್ ಅಲ್ಲಿ ಕುತ್ಕೊಂಡು ನೀವು ಹೇಳಿದ್ರಲ್ಲ, ಎದುರುಗಡೆ ಬಂದ್ರೆ ಇದು ಮಾಡ್ತೀವಿ ಅಂತೇಳಿ, ನಿಮ್ಮ ಸ್ಟುಡಿಯೋಗಳಿಗೆ ಬಹಳ ಸರಿ ಬಂದಿದ್ದಾರೆ ಭಾರತೀಯ ಜನತಾ ಪಕ್ಷದವರು, ಬಹಳ ಸರಿ ಬಂದಿದ್ದಾರೆ. ನೀವು ಹೇಳಿದ್ರಲ್ಲ, ಮೋದಿ ಅಮಿತ್ ಶಾ ಅವರ ಹೆಸರನ್ನ ಇಟ್ಕೊಂಡು ಇವತ್ತು ಗೆಲ್ತಾ ಇದ್ದೀರಿ ನೀವು, ನೀವು ನಾಲಾಯಕಗಳು ಅಂತ ಹೇಳಿದ್ರಲ್ಲ, ನಿಮ್ಮದೇ ಪಬ್ಲಿಕ್ ಟಿವಿಯ ಪಾಲುದಾರರಾಗಿರುವಂತಹ ಲಹರಿ ವೇಲು ಅವರು ಬಿಜೆಪಿ ಅವರೇ. ನಿಮ್ಮ ಆಪ್ತರು, ನಿಮ್ಮನ್ನ ರಂಗಣ್ಣ ರಂಗಣ್ಣ ಅಂತ ಕರೀತಾರುವಂತ ಆರ್ ಅಶೋಕ್, ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ನಿಮ್ಮ ಆಪ್ತರೇ. ಚೆನ್ನಾಗಿ ಮಾತಾಡಿದ್ರಿ. ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಅಥವಾ ವಿಧಾನಸಭಾ ಚುನಾವಣಾ ಸಮಯದಲ್ಲಿ ಅಮಿತ್ ಶಾ ಅವ್ರನ್ನ ನೀವು ಇಂಟರ್ವ್ಯೂ ಮಾಡ್ತೀರಿ, ಅಮಿತ್ ಶಾ ಅವ್ರನ್ನ ಇಂಟರ್ವ್ಯೂ ಮಾಡ್ತೀವಿ, ನೀವು ಇಂಟರ್ವ್ಯೂ ಮಾಡ್ತೀವಿ. ಆ ಸಮಯದಲ್ಲಿ ಅಮಿತ್ ಶಾ ಅವರನ್ನ ಪ್ರಶ್ನೆಗಳನ್ನ ಕೇಳೋದನ್ನ ಮರ್ತು ಬಿಟ್ರಿ. ಏನು 2014ರಲ್ಲಿ ಜನರ ಮುಂದೆ ಪ್ರಾಮಿಸ್ ಮಾಡಿದ್ರಲ್ಲ, 100 ದಿವಸದಲ್ಲಿ ಕಪ್ಪು ಹಣ ತರ್ತೇವೆ ಅಂತೇಳಿ, ಎಲ್ಲಿ ಸ್ವಾಮಿ ಕಪ್ಪು ಹಣ ತರಲೇ ಇಲ್ವಲ್ಲ ಅಮಿತ್ ಶಾ ಅವರೇ ಅಂತ ಕೇಳಬೇಕಾಗಿತ್ತು. ವಿದೇಶದಲ್ಲಿರುವಂತಹ ಹಣವನ್ನು, ಕಪ್ಪು ಹಣವನ್ನು ತಂದು ಒಬ್ಬೊಬ್ಬರ ಖಾತೆಗೆ 15ರಿಂದ 20 ಲಕ್ಷ ರೂಪಾಯಿ ಹಾಕುವಷ್ಟು ಹಣ ವಿದೇಶದಲ್ಲಿ ಇತ್ತು ಅಂತ ಹೇಳಿದ್ರಲ್ಲ, ಅದು ಎಲ್ಲಿ ಹೋಯ್ತು ಅಂತ ಕೇಳಬೇಕಾಗಿತ್ತು, ಕೇಳಲೇ ಇಲ್ಲ. 2 ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಎಲ್ಲಿ ಹೋಯ್ತು ಅಂತೇಳಿ ಅಮಿತ್ ಶಾ ಅವರನ್ನ ಕೇಳಲೇ ಇಲ್ಲ ನೀವು. ಅದೇ ರೀತಿ ಸಂಸದರ ಏನೋ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಅಂತ ತಂದ್ರಲ್ಲ, ಆದರ್ಶ ಗ್ರಾಮ ಯೋಜನೆ ಅಂತೇಳಿ, ಯಾತಕ್ಕೋಸ್ಕರವಾಗಿ ಒಬ್ಬ ಸಂಸದನು ಒಂದು ಗ್ರಾಮವನ್ನು ಅಭಿವೃದ್ಧಿ ಮಾಡಿಲ್ಲ, ಏನಾಯ್ತು ಅಂತ ಕೇಳಬೇಕಾಗಿತ್ತು, ಕೇಳಲೇ ಇಲ್ಲ ನೀವು. ಜನರಿಗೆ ರೈತರ ಸಾಲವನ್ನ ಮನ್ನಾ ಮಾಡ್ತೀವಿ ಅಂತೇಳಿ ನರೇಂದ್ರ ಮೋದಿ ಅವರು ಘೋಷಣೆ ಮಾಡಿದ್ರಲ್ಲ, ಏನಾಯ್ತು ಅಂತ ಕೇಳಬೇಕಾಗಿತ್ತು, ಕೇಳಲೇ ಇಲ್ಲ. ಯಾತಕ್ಕೋಸ್ಕರವಾಗಿ ವಿದೇಶಿ ಸಾಲ 10 ವರ್ಷದಲ್ಲಿ 150 ಲಕ್ಷ ಕೋಟಿಗೆ ಹೋಗಿದೆ ಅಂತೇಳಿ ಅಮಿತ್ ಶಾ ಅವ್ರನ್ನ ಕೇಳಬೇಕಾಗಿತ್ತು, ಕೇಳಲೇ ಇಲ್ಲ ನೀವು. ಇವತ್ತು ಡಾಲರ್ನ ಮುಂದೆ ರೂಪಾಯಿ ಕಳೆಗುಂತಾ ಇದೆ, ಮೌಲ್ಯ ಕುಸಿತಾ ಇದೆ, 87 88 ರೂಪಾಯಿಗೆ ಹೋಗ್ತಾ ಇದೆ, ಯಾತಕ್ಕೆ ಅಂತ ಕೇಳಬೇಕಾಗಿತ್ತು ರಂಗಣ್ಣವರೇ, ನೀವು ಕೇಳಲೇ ಇಲ್ಲ. ಯಾಕೆ? ನಿಮ್ಮ ದಶಮಾನೋತ್ಸವ ಕಾರ್ಯಕ್ರಮಕ್ಕೆ ಕೇಂದ್ರ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರು ಬಂದಿದ್ರು, ಅವ್ರನ್ನ ಅತಿಥಿಗಳಾಗಿ ಕರೆದಿದ್ರಿ, ಅವತ್ತು ನೀವು ಕೇಳಬೇಕಾಗಿತ್ತು, ನೀವು ಕೇಳಲೇ ಇಲ್ಲ.
ಕೈಯಲ್ಲಿ ಸಿಕ್ಕಿದಾಗ, ಮುಂದೆ ಸಿಕ್ಕಿದಾಗ ಕೇಳ್ಬಿಡ್ಬೇಕಾದಂಥ ವಿಚಾರಗಳನ್ನ ಕೇಳ್ಬಿಡ್ಬೇಕು ರಂಗಣ್ಣವರೇ, ಕೇಳ್ಬಿಡ್ಬೇಕು. ಕೇಳಿದಾಗ ಆಟೋಮೆಟಿಕ್ ಆಗಿ ಎಲ್ಲರಿಗೂ ಒಂದು ಹೌದಪ್ಪ ಇವರು ಪತ್ರಕರ್ತರು ಕೇಳ್ತಾರೆ ಅಂತ ಬರುತ್ತೆ. ನೀವು ಅವಾಗೆಲ್ಲ ಬಿಟ್ಟು ಬಿಟ್ರಿ. ಈಗ ಬಿಗ್ ಬುಲೆಟಿನ್ ಅಲ್ಲಿ ಕುತ್ಕೊಂಡು 1 ಅವರ್ ಪಾಸ್ ಮಾಡಬೇಕು. ಆ 1 ಅವರ್ ಅಲ್ಲಿ ಸಬ್ಜೆಕ್ಟ್ ತಗೊಂಡ್ರಿ, ಬಹಳ ಉತ್ತಮವಾದಂತಹ ಸಬ್ಜೆಕ್ಟು. ಅರುಣ್ ಬಡಿಗೇರಿದ್ರು, ದಿವ್ಯ ಜ್ಯೋತಿಯವರಿದ್ರು, ಅವರ ಮುಂದೆ ನೀವು ಹೇಳಿದಿರಿ. ಹಾಗಾದ್ರೆ ಆ ಟವಲ್ಗಳನ್ನ ಹಾಗೇ ಇಟ್ಕೊಳ್ಳಿ. ಯಾವತ್ತಾದ್ರೂ ಒಂದು ದಿವಸ ಭಾರತೀಯ ಜನತಾ ಪಕ್ಷದವರು ನಿಮ್ಮ ಸ್ಟುಡಿಯೋಗೂ ಬರ್ತಾರೆ, ನಿಮ್ಮ ಎದುರುಗಡೆ ಸಿಕ್ಕೇ ಸಿಗ್ತಾರೆ. ಸಿಕ್ಕಿದಾಗ, ಎದುರುಗಡೆ ಸಿಕ್ಕಿದಾಗ ಅವರಿಗೆ ಏನೋ ಹೇಳಿದ್ರಲ್ಲ ಅದು ಮಾಡಿ ಆ ಟವಲನ್ನ ಕೊಟ್ಟು ಬಿಡಿ. ನಾವು ಕಾಯ್ತಾ ಇರ್ತೇವೆ. ಬರೀ ಭಾರತೀಯ ಜನತಾ ಪಕ್ಷ ಒಂದೇ ಅಲ್ಲ ಬಣ ಬಡದಾಟ, ಕಾಂಗ್ರೆಸ್ ಪಕ್ಷದಲ್ಲೂ ಬಣ ಬಡದಾಟ ಇದೆ, JDS ಪಕ್ಷದಲ್ಲೂ ಬಣ ಬಡದಾಟ ಇದೆ. ಮೂರೂ ಪಕ್ಷದವರು ಎದುರುಗಡೆ ಸಿಕ್ಕಿದಾಗ ಟವಲ್ಗಳನ್ನ ಇಟ್ಕೊಂಡು ಹೆಗಲ ಮೇಲೆ ಹಾಕೊಂಡು ಟವಲನ್ನ ತೋರಿಸಿ ನೀವು ಹೇಳಿದಂತ ಮಾತನ್ನ ಮಾಡಿ ಆ ಟವಲನ್ನ ಅವ್ರ ಕೈಲಿ ಕೊಡಿ, ಆ ಟವಲನ್ನ ಅವ್ರ ಕೈಲಿ ಕೊಡಿ. ಕೊನೆಯ ಪಕ್ಷ ಹಿರಿಯ ಪತ್ರಕರ್ತರಾಗಿ ಕರ್ನಾಟಕದಲ್ಲಿ ಹಿರಿಯ ಪತ್ರಕರ್ತರು, ಒಂದು ಜವಾಬ್ದಾರಿಯುತವಾದಂಥ ಪಬ್ಲಿಕ್ ಟಿವಿಯ ಸಂಪಾದಕರಾಗಿ ನೀವು ಈಗಲಾದರೂ ಕೊನೆಯ ಪಕ್ಷ ಧ್ವನಿ ಎತ್ತಿದ್ರಲ್ಲ, ಅದು ನಮ್ಮೆಲ್ಲರಿಗೂ ಖುಷಿ ಕೊಟ್ಟಿರುವಂಥದ್ದು. ನಿಮಗೆ ಧನ್ಯವಾದಗಳ ಮೇಲೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ. ಈಗಲಾದರೂ ನೀವು ಮಾಡುವಂತಹ ಈ ಕಾರ್ಯ ಏನಿದೆ, ಟವಲಿನ ಕಾರ್ಯಕ್ರಮ ಏನಿದೆಯಲ್ಲ, ಆ ಟವಲಿನ ಕಾರ್ಯಕ್ರಮವನ್ನ, ಟವಲಿನ ಆಂದೋಲನವನ್ನ ಎಲ್ಲಾ ಸ್ಯಾಟಲೈಟ್ ಚಾನೆಲ್ಗಳು ಅವರನ್ನ ಫಾಲೋ ಮಾಡಲಿ ಅಂತ ಹೇಳ್ತಾ ಇದ್ದೀವಿ. ಪಬ್ಲಿಕ್ ಟಿವಿಯ ರಂಗಣ್ಣವರೇ, ನಿಮ್ಮಂಥವ್ರು ಮಾರ್ಗದರ್ಶಕರಾಗಿರಬೇಕು. ನಿಮ್ಮ ಮಾರ್ಗದರ್ಶನ ಮುಂದಿನ ಪೀಳಿಗೆ ಏನು ಪತ್ರಕರ್ತರಿಗೆ ಬೇಕಾಗಿತ್ತು. ಕೊನೆಯ ಪಕ್ಷ ಈಗಲಾದರೂ ಆ ಮಾತನ್ನ ಹೇಳಿದ್ರಲ್ಲ, ಒಬ್ಬ ಪತ್ರಕರ್ತ ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅಂತೇಳಿ ನಿಮಗೂ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ. ಆದರೆ ಸ್ಪೆಷಲ್ ಸ್ಟೋರಿಗಳನ್ನ ಮಾಡಿ ಒಂದು ರಾಜಕೀಯ ಪಕ್ಷಕ್ಕೆ ಮೈಲೇಜ್ ಕೊಡೋದಿದೆಯಲ್ಲ, ಇವೆಲ್ಲವನ್ನು ಪಕ್ಕಕ್ಕಿಟ್ಟು ರಾಜಕೀಯ ಪಕ್ಷ ತಪ್ಪು ಮಾಡಿದಾಗ, ರಾಜಕಾರಣಿಗಳು ತಪ್ಪು ಮಾಡಿದಾಗ ಅವರನ್ನ ಪ್ರಶ್ನಿಸುವ, ಅವರನ್ನ ಪ್ರಶ್ನಿಸುವ, ಜನರ ಮುಂದೆ ಅವರ ಮುಖವಾಡವನ್ನು ಬಯಲು ಮಾಡುವಂತಹ ಜವಾಬ್ದಾರಿ, ಕರ್ತವ್ಯ, ಜನರ ಹಕ್ಕುಗಳಿಗೋಸ್ಕರಾಗಿ ಹೋರಾಟ ಮಾಡುವಂತವನೇ ನಿಜವಾದಂತಹ ಪತ್ರಕರ್ತ. ಇದನ್ನ ನೀವು ಮಾಡಬೇಕಾಗಿತ್ತು, ಈಗಲಾದರೂ ಮಾಡ್ತೀರಿ ಅಂತ ನಾವು ತಿಳ್ಕೊಂಡಿದ್ದೀವಿ. ಬಹಳಷ್ಟು ವಿಚಾರಗಳನ್ನ ನೀವು ಪಬ್ಲಿಕ್ ಟಿವಿನಲ್ಲಿ 13 ವರ್ಷಗಳಿಂದ ನಿಮ್ಮಿಂದ ಬಹಳಷ್ಟು ನಿರೀಕ್ಷೆ ಮಾಡಿದ್ವಿ. ಯಾವ ನಿರೀಕ್ಷೆಗಳು ನಮಗೆ ಸಾಕಾರಗೊಂಡಿಲ್ಲ, ಎಲ್ಲವೂ ಹುಸಿಯಾಗಿದೆ. ಕೊನೆಯ ಪಕ್ಷ ಈ ವಿಚಾರವನ್ನ ತಗೊಂಡಿದ್ದೀರಿ, ಈ ವಿಚಾರವನ್ನ ತಗೊಂಡು ನೀವು ಹೇಳಿದ್ದೀರಲ್ಲ, ಆ ಟವಲಿನ ವಿಚಾರ ಬಿಗ್ ಬುಲೆಟಿನ್ಗೆ ಸೀಮಿತ ಆಗದೆ ಭಾರತೀಯ ಜನತಾ ಪಕ್ಷದವರಾಗಲಿ, ಕಾಂಗ್ರೆಸ್ ಪಕ್ಷದವರಾಗಲಿ, JDS ಪಕ್ಷದವರು ಬಂದಾಗ ಈ ಬಣ ಬಡದಾಟಗಳ ವಿಚಾರದಲ್ಲಿ ಟವಲ್ಗಳನ್ನ ಕೈಯಲ್ಲಿ ಇಟ್ಕೊಳ್ಳಿ. ಸಾಧ್ಯ ಆದ್ರೆ ನಿಮ್ಮ ಸ್ಟುಡಿಯೋದಲ್ಲಿ ಪ್ರತಿ ದಿವಸವೂ ಟವಲನ್ನ ಜೋಡಿಸಿ ಆ ಟವಲಿನ ಮುಂದೆ ಒಂದು ರೌಂಡ್ ಶೇಪ್ ಹಾಕಿ ಅಲ್ಲಿ ಅವರಿಗೆ ಎಚ್ಚರಿಕೆ ಕೊಡುವಂತ ಕೆಲಸ ಮಾಡ್ರಿ. ನೀವು ತಪ್ಪು ಮಾಡಿದ್ರೆ ಟವಲ್ ಕೊಡ್ತೇವೆ ಅಂತ ಹೇಳ್ರಿ. ಆಟೋಮೆಟಿಕ್ ಆಗಿ ಅವ್ರಿಗೂ ಗೊತ್ತಾಗುತ್ತೆ, ನಮ್ಮ ಹಿರಿಯ ಪತ್ರಕರ್ತರಾದಂಥ ರಂಗಣ್ಣವರು ಟವಲ್ ಇಟ್ಟಿದ್ದಾರೆ, ನಾವು ಎಚ್ಚರವಾಗಿರ್ಬೇಕು ಅಂತಂದ್ರೆ ಅವರಾದ್ರೂ ತಿಳ್ಕೊಳ್ತಾರೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.